ಮೈಸೂರು ಚಲೋ ಅಂತಕ್ಕಂಥ ಪಾದಯಾತ್ರೆಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ವ್ಯಕ್ತ ಆಗ್ತಾಯಿದೆ ಅತಿ ನಿಗಮದಲ್ಲಿ ಆಗಿರ್ತಕ್ಕಂಥ ನೂರ ಎಂಬತ್ತೇಳು ಕೋಟಿ ಅವ್ಯವಹಾರನ ತಮ್ಮೆಲ್ಲರೂ ಕೂಡ ಹದಿನಾರು ಆಂಧ್ರದ ವಿವಿಧ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಹವಾಲ ಮುಖಾಂತರ ಹಣವನ್ನು ತಂದು ಇಲ್ಲಿ ಚುನಾವಣೆಗೆ ತನ್ನ ಜಮೀನು ತಗಳಕ್ಕೆ ಕಾ ಲ್ಯಾಂಬೋರ್ಗಿನ ಕಾರ್ ತಗೊಳ್ಳಿಕ್ಕೆ ಬಳಕೆ ಮಾಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ನಾಗೇಂದ್ರ ಅವರು ರಾಜೀನಾಮೆನ ಕೊಟ್ಟು ಈಗ ಜೈಲಲ್ಲಿರತಕ್ಕಂಥ ಸಮೇತ ತಮ್ಮೆಲ್ಲರೂ ಕೂಡ ಗೊತ್ತಿರತಕ್ಕಂಥ ವಿಚಾರ ಮುಖಂಡರುಗಳನ್ನ ಉಳಿಸ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾಗೇಂದ್ರ ಮೇಲೆ ಎಫ್ಐಆರ್ ಕೂಡ ಮಾಡಿತ್ತಿಲ್ಲ ಅದಾದ ನಂತರದಲ್ಲಿ ತಮ್ಮೆಲ್ಲರೂ ಕೂಡ ಗೊತ್ತಿರಬಹುದು ನಮ್ಮದೇ ಒಬ್ಬ ಸಮುದಾಯದ ಅಕೌಂಟ್ ಸೂಪರ್ಡೆಂಟ್ ಆದಂಥ ಚಂದ್ರಶೇಖರ್ ಅವರು ಕೂಡ ಆತ್ಮಹತ್ಯೆ ಬರ್ಕೊಂಡು ಡೆತ್ ನೋಟ್ ಅಲ್ಲಿ ಬರೆದಿಟ್ಟಿರ್ತಕ್ಕಂಥ ತಮ್ಮೆಲ್ಲ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಮೈಸೂರು ಚಲೋ ಅಂತಕ್ಕಂಥ ಪಾದಯಾತ್ರೆಗೆ ಅತಿ ಹೆಚ್ಚಿನ ರೀತಿಯಲ್ಲಿ ಬೆಂಬಲ ವ್ಯಕ್ತ ಆಗ್ತಾಯಿದೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರ್ಬೋದು ದಿನೇ ದಿನೇ ಏನು ಕರ್ನಾಟಕ ರಾಜ್ಯದಲ್ಲಿ ಆಡಳಿತದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಒಂದಲ್ಲ ಒಂದು ರೀತಿಯಲ್ಲಿ ತನ್ನ ಭ್ರಷ್ಟಾಚಾರನ ಬಯಲು ಮಾಡ್ಕೋತಾರೆ ತಮ್ಮೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಚಾರ ಎಸ್ ಸಿ ಪಿ ಟಿ ಎಸ್ ಪಿ ಹಣವನ್ನು ಭಾಗ್ಯಗಳಿಗೆ ವರ್ಗಾವಣೆ ಮಾಡೋದ್ರ ಮುಖಾಂತರ ಮೊದಲನೇ ದ್ರೋಹವನ್ನು ಈ ರಾಜ್ಯದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ದ್ರೋಹ ಮಾಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಗೊತ್ತಿರತಕ್ಕಂಥ ವಿಚಾರ ನಂತರದ ದಿನಗಳಲ್ಲಿ ಎಸ್ ಟಿ ನಿಗಮದಲ್ಲಿ ಆಗಿರ್ತಕ್ಕಂಥ ನೂರ ಎಂಬತ್ತೇಳು ಕೋಟಿಯ ಅವ್ಯವಹಾರನ ತಮ್ಮೆಲ್ಲರೂ ಕೂಡ ಹದಿನಾರು ಆಂಧ್ರದ ವಿವಿಧ ಖಾತೆಗಳಿಗೆ ಟ್ರಾನ್ಸ್ಫರ್ ಮಾಡಿ ಅಲ್ಲಿಂದ ಹವಾಲ ಮುಖಾಂತರ ಹಣವನ್ನು ತಂದು ಇಲ್ಲಿ ಚುನಾವಣೆಗೆ ತನ್ನ ಜಮೀನು ತಗೊಳ್ಳೋಕ್ಕೆ ಕಾ ಲ್ಯಾಂಬೋರ್ಗಿನ ಕಾರ್ ತಗೊಳ್ಳಿಕ್ಕೆ ಬಳಕೆ ಮಾಡಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ನಾಗೇಂದ್ರ ಅವರು ರಾಜೀನಾಮೆನ ಕೊಟ್ಟು ಈಗ ಜೈಲಲ್ಲಿರ್ತಕ್ಕಂಥ ಸಮೇತ ತಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ಇಷ್ಟೆಲ್ಲ ಭ್ರಷ್ಟಾಚಾರ ನಡೀತಾ ಇದ್ರು ಕೂಡ ಕಾಂಗ್ರೆಸ್ ತನ್ನ ಮುಖಂಡರುಗಳನ್ನ ಉಳಿಸ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾಗೇಂದ್ರ ಮೇಲೆ ಎಫ್ ಐ ಆರ್ ಕೂಡ ಮಾಡಿತ್ತಿಲ್ಲ ಯಾವಾಗ ಇಡಿ ಬಂತು ಆ ನಂತರದಲ್ಲ ಅವ್ರು ಅರೆಸ್ಟ್ ಆಗಿರತಕ್ಕಂಥದ್ದು ಅದಾದ ನಂತರದಲ್ಲಿ ತಮ್ಮೆಲ್ಲರೂ ಕೂಡ ಗೊತ್ತಿರ್ಬೋದು ನಮ್ಮದೇ ಒಬ್ಬ ಸಮುದಾಯದ ಅಕೌಂಟ್ ಸೂಪರ್ಡೆಂಟ್ ಆದಂಥ ಚಂದ್ರಶೇಖರ್ ಅವರು ಕೂಡ ಆತ್ಮಹತ್ಯೆ ಬರ್ಕೊಂಡು ಡೆತ್ ನೋಟಲ್ಲಿ ಬರೆದಿಟ್ಟಿರ್ತಕ್ಕಂಥ ತಮ್ಮೆಲ್ಲ ಕೂಡ ಗೊತ್ತಿರ್ತಕ್ಕಂಥ ವಿಚಾರ ನಂತರ ದಿನಗಳಲ್ಲಿ ಏನು ಮೂಡಾದಲ್ಲಿ ಹದಿನಾರು ಸೈಟ್ನ ಸನ್ಮಾನ್ಯ ಮುಖ್ಯಮಂತ್ರಿಯವರೇ ತನ್ನ ಪತ್ನಿಯ ಹೆಸರಲ್ಲಿ ಮಾಡಿರ್ತಕ್ಕಂಥ ಇದರಿಂದ ಇದಕ್ಕಿಂತ ದೊಡ್ಡ ದುರಾದೃಷ್ಟ ಈ ರಾಜ್ಯದ ಜನತೆಗೆ ಬೇರೊಂದಿಲ್ಲ ಅಂತ ಹೇಳ್ಬೋದು ಇರಬೇಕಾಗಿರ್ತಕ್ಕಂಥ ಸೈಟ್ಗಳನ್ನ ಅದರಲ್ಲೂ ಕೂಡ ಒಂದು ಪ್ರತಿಷ್ಠಿತ ಬಡಾವಣೆಯಲ್ಲಿ ಹದಿನಾರು ಸೈಟ್ಗಳನ್ನ ಸಿದ್ದರಾಮಯ್ಯವರೇ ಬಾಯ್ಬಿಟ್ಟು ಹೇಳಿದ್ದಾರೆ ಅರವತ್ತೆರಡು ಕೋಟಿ ಬೆಲೆ ಅಂಥೇಳಿ ನಾನು ಒಂದೇ ಒಂದು ಕಪ್ಪು ಚುಕ್ಕಿ ಚುಕ್ಕಿಲ್ದೆಲ್ಲ ರಾಜಕಾರಣ ಮಾಡಿದಂಥ ಮುಖ್ಯಮಂತ್ರಿ ಅಂತ ಹೇಳ್ತಿದ್ದಂಥ ವ್ಯಕ್ತಿ ಇವತ್ತಿಡೀ ಒಂದಲ್ಲ ಇಡೀ ಮೂಕ ಪಂಚೆ ಎಲ್ಲವೂ ಕೂಡ ಕಪ್ಪು ಚುಕ್ಕಿ ಆಗೋಗಿದೆ ಈ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಾಗ್ತಾ ಇದೆ ಎಲ್ಲಿ ಪರಿಶಿಷ್ಟ ಪಂಗಡದ ಪರವಾಗಿದ್ವಿ ಪರಿಶಿಷ್ಟ ಜಾತಿಯವರ ಪರವಾಗಿದ್ವಿ ಅಂತ ಇದ್ರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಹಣವನ್ನು ಲೂಟಿ ಹೊಡಿತಕ್ಕಂಥ ಯಾವುದಾದ್ರು ಸರ್ಕಾರ ಇದ್ದರೆ ಅದು ಕರ್ನಾಟಕದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ನೇರವನ್ನು ಆರೋಪವನ್ನು ಮಾಡ್ತಾ ಇಷ್ಟೆಲ್ಲ ಆದ್ರೂ ಕೂಡ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೊಟ್ಟಿಲ್ಲ ಇವತ್ತು ಭಾರತೀಯ ಜನತಾ ಪಾರ್ಟಿ ತಮಗೆಲ್ಲರಿಗೂ ಕೂಡ ಗೊತ್ತಾಗ್ತದೆ ಜನ ಬೆಂಬಲ ಯಾವ ಮಟ್ಟಿಗೆ ವ್ಯಕ್ತ ಆಗ್ತಾ ಇದೆ ಅಂತೇಳಿ ದಿನೇ ದಿನೇ ಜನ ಬೆಂಬಲ ಜಾಸ್ತಿ ಇದೆ ದಿನೇ ದಿನೇ ಜನಗಳ ಸಂಖ್ಯೆನೂ ಕೂಡ ಜಾಸ್ತಿ ಆಗ್ತಾಯಿದೆ ಈ ನಿಟ್ಟಲ್ಲಿ ನಾನು ನೇರ ಹೋಗಿ ಮುಖ್ಯಮಂತ್ರಿ ನಾನು ಹೇಳ್ತೀನಿ ರಾಜೀನಾಮೆಯನ್ನು ಕೊಟ್ಟರು ತಾವು ದಯವಿಟ್ಟು ಮನೆಗೋಗು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನು ಮಾಡ್ತಾ ಮುಂಬರ್ತಕ್ಕಂಥ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ನೂರ ನಲವತ್ತಕ್ಕೂ ಹೆಚ್ಚು ಸೀಟ್ಗಳನ್ನ ತಂದು ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನಿಮ್ಗೆ ಹೇಳ್ತೀನಿ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಚಂದಾದಾರರಾಗಿ